ಯಾರ ಪರವೂ ಅಲ್ಲ, ಯಾರ ವಿರುದ್ಧವೂ ಅಲ್ಲ. Sayankala Express, ಇದು ಜನಪರ.
ಹಿಂದಕ್ಕೆ ಬಸನಗೌಡರು ಒಂದು ಮಾತು ಹೇಳಿದರು, ನಮಗೆ ಬಿಜಾಪುರ್ನಾಗ ಓಟ್ ಹಾಕಿದವ್ರು ಯಾರಪ್ಪ? ಹಿಂದೂಗಳು. ಈ ಬುರ್ಕಾ ಹಾಕಿದವರು ಮತ್ತು ಟೊಪ್ಪಿಗೆ ಹಾಕಿದವರು ನನ್ನ ಹಿಂದೂ ನನ್ನ ಹಿಂದೆ ಬರೋದು ಬೇಡ, ನನ್ನ ಆಫೀಸಿಗೆ ಬರೋದು ಬೇಡ, ಇಲೆಕ್ಷನ್ ಆಗೋ ಮಟ್ಟ ಅವ್ರ ಮಾರಿ ನೋಡೋದು ಬೇಡ ಅಂಥೇಳಿ ಒಂದು ಹೇಳಿಕೆ ಕೊಟ್ಟಿದ್ದರು.
ಯಾಕಂದ್ರ ಹೌದು ಜನ ನಾವು ಯಾರ್ರೀ ನನಗೆ ಹಾಕದವ್ರು ಯಾರು? ಬಿಜಾಪುರ್ನ ಓಟ ಸಾಬ್ರಿಗೆ ನಾ ಬ್ಯಾಡೆ ಅಂತ ಹೇಳಿದ್ದೆ ಮೊದಲ. ನಮ್ಮವ್ರಿಗೆ ಎಲ್ಲರಿಗೂ ತಾಕೀತು ಮಾಡಿದ್ದೆ, ನನ್ನ ಆಫೀಸಿಗೆ ನಾನು ಹಿಂದ ಮುಂದ ಎಲ್ಲರೇ ಟೊಪ್ಪಿಗೆಯವರು ಬುರ್ಕಾದವ್ರು ಬಂದು ನಿಂದಿರಬಾರ್ದು ಅಂತ ಹೇಳಿ. ಯಾಕಂದ್ರ ಹೌದು ಜನ ನಾವು ಯಾರ್ರೀ ನನಗೆ ಹಾಕದವ್ರು ಯಾರು? ಬಿಜಾಪುರ್ನ ಓಟ ಸಾಬ್ರಿಗೆ ನಾ ಬ್ಯಾಡೆ ಅಂತ ಹೇಳಿದ್ದೆ ಮೊದಲ. ನಮ್ಮವ್ರಿಗೆ ಎಲ್ಲರಿಗೂ ತಾಕೀತು ಮಾಡಿದ್ದೆ, ನನ್ನ ಆಫೀಸಿಗೆ ನಾನು ಹಿಂದ ಮುಂದ ಎಲ್ಲರೇ ಟೊಪ್ಪಿಗೆಯವರು ಬುರ್ಕಾದವ್ರು ಬಂದು ನಿಂದಿರಬಾರ್ದು ಅಂತ ಹೇಳಿ. ಹಾ, ಯಾಕಂದ್ರ ಹೌದು ಜನ ನಾವು ಯಾರ್ರೀ ನನಗೆ ಹಾಕದವ್ರು ಯಾರು? ಬಿಜಾಪುರ್ನ ಓಟ ಸಾಬ್ರಿಗೆ ನಾ ಬ್ಯಾಡೆ ಅಂತ ಹೇಳಿದ್ದೆ ಮೊದಲ. ನಮ್ಮವ್ರಿಗೆ ಎಲ್ಲರಿಗೂ ತಾಕೀತು ಮಾಡಿದ್ದೆ, ನನ್ನ ಆಫೀಸಿಗೆ ನಾನು ಹಿಂದ ಮುಂದ ಎಲ್ಲರೇ ಟೊಪ್ಪಿಗೆಯವರು ಬುರ್ಕಾದವ್ರು ಬಂದು ನಿಂದಿರಬಾರ್ದು ಅಂತ ಹೇಳಿ. ಹಾ, ಯಾಕಂದ್ರ ಹೌದು ಜನ ನಾವು ಯಾರ್ರೀ ನನಗೆ ಹಾಕದವ್ರು ಯಾರು? ಬಿಜಾಪುರ್ನ ಓಟ ಸಾಬ್ರಿಗೆ ನಾ ಬ್ಯಾಡೆ ಅಂತ ಹೇಳಿದ್ದೆ ಮೊದಲ.
ಇವತ್ತು ಎಂಥ ಪರಿಸ್ಥಿತಿ ಬಂದದಪ್ಪ ಅಂದ್ರೆ ನಾಲ್ಕು ಮಂದಿ ಹಿಂದೂಗಳನ್ನು ತಂದು ಮೇಯರ್ ಮಾಡೋದು ಇವ್ರ ಕೈಲೇ ಆಗಲಿಲ್ಲ. ಇವ ಅಶೋಕ್ ನ್ಯಾಮಗೌಡ ಆಗಲಿ ಇವರಾಗಲಿ ಅವ್ರಿಗೆ ಕರ್ಕೊಂಡಿದ್ರು ಅವ್ರು ನಮ್ಮ ಕಡೆ ಬರ್ತಿದ್ರು. ಅದನ್ನು ಬಿಟ್ಟು ಇವತ್ತು ಅವ್ರು ಏನು ಬುರ್ಕಾ ಹಾಕ್ದವ್ರಿಗೆ ಮತ್ತು ದಾಡಿ ಬಿಟ್ಟವ್ರಿಗೆ ಅಲ್ತಾಫ್ ಇಟ್ಗಿ ಮತ್ತು ಇನ್ನೊಂದು ಇವರು ಅವ್ರಿಗೆ ಕರ್ಕೊಂಡು ಬಂದು ಇವತ್ತು ಮೇಯರ್ ಮಾಡ್ಯಾರ. ಮುಸುಲ್ರ ಕಾಲು ಹಿಡ್ಕೊಂಡು ಬಂದು ಮೇಯರ್ ಮಾಡ್ಯಾರ. ಈ ಪರಿಸ್ಥಿತಿ ಬರ್ಲಕ್ಕೆ ಕಾರಣ ಯಾರು? ಬಸನಗೌಡ್ರೆ. ಬಸನಗೌಡ್ರು ಚಂದಂಗೆ ಟಿಕೆಟ್ ಹಂಚಿಕೆ ಮಾಡಿದ್ರಂದ್ರೆ ಅಪ್ಪು ಪಟ್ಟಣ ಶೆಟ್ಟಿ ಅವರಾಗಲಿ, ಉಮೇಶ್ ವಂದಾಲ್ ಆಗಲಿ, ರಮೇಶ್ ಬಿದ್ನೂರ್ ಆಗಲಿ, ಇನ್ನೊಂದಿಷ್ಟು ಬಿ ಜೆ ಪಿ ಕಾರ್ಯಕರ್ತರು ಅದಾರ, ಅವರಿಗೆಲ್ಲ ಮೂಲ ಗಂಪು ಮಾಡಿ ಅವ್ರು ಸರ್ವಾಧಿಕಾರಣ ಧೋರಣೆ ಮಾಡಿ ಟಿಕೆಟ್ ಸರಿಯಾಗಿ ಹಂಚಲಾರ್ದಕ್ಕೆ ಇವತ್ತು ಬಿ ಜೆ ಪಿ ಅತಂತ್ರ ಸ್ಥಿತಿ ಬಂದದ. ಅವಾಗ ಬರೋಬ್ಬರ ಟಿಕೆಟ್ ಕೊಟ್ಟಿದ್ರಂದ್ರೆ ಎಲ್ಲ ಹಿಂದೂಗಳೇ ಆರಿಸಿ ಬಂದು ಹಿಂದೂಗಳದೇ ಮೇಯರ್ ಆಗ್ತಿದ್ರು. ಇವತ್ತು ಈ ಪರಿಸ್ಥಿತಿ ಕಾರಣ ಏನಪ್ಪ ಅಂದ್ರೆ ಬಸನಗೌಡ್ರೆ. ಬಸನಗೌಡರು ತಮ್ಮ ಮನ್ಸಿಗೆ ಬಂದಂಗೆ ಮಾತಾಡಿ ಒಂದು ಕಡೆ ಏನತ್ತಾರ, ಮುಸುಲ್ರು ಇವರು ನಮ್ಗೆ ಓಟ್ ಬ್ಯಾಡ ಅತ್ತಾರ. ಅವ್ರಿಗೆ ಹೇಳಿಕೆ ಕೊಟ್ಟು ಕೆಲವೇ ದಿನದೊಳಗೆ ಗಾಂಧಿ ಚೌಕ್ ಪೊಲೀಸ್ ಸ್ಟೇಷನ್ಗೆ ಮುಸ್ಲಿಮ್ ಒಬ್ಬ ಪಿ ಎಸ್ I ತಂದು ಕುಂದಿರ್ಸ್ತಾರೆ. ಅದು ಆಗಾನ ಜಾತ್ರೆ ಒಳಗೆ ಎಲ್ಲ ಮುಸಲ್ಮಾನರಿಗೆ ಕೊಡ್ತಾರೆ. ಸಿದ್ದೇಶ್ವರ ಜಾತ್ರೆ ಲೈಟಿಂಗ್ ಗೀಟಿಂಗ್ ಎಲ್ಲ ಮಂಟಪ ಎಲ್ಲ ಮುಸಲ್ರಿಗೆ ಕೊಡ್ತಾರೆ. ಅದು ಆಗಾನ ಮುಂದೆ ಏನು ಮಾಡ್ತಾರೆ, ಮೊನ್ನೆ ಅಟಲ್ ಬಿಹಾರಿ ವಾಜಪೇಯಿ ಅವ್ರು ಓಪ್ನಿಂಗ್ ಇದ್ದಾಗ ಮುಸುಲ್ರಿಗೆ ಕರ್ಕೊಂಡೇ ಏನೈತಿ ಅಟಲ್ ಬಿಹಾರಿ ವಾಜಪೇಯಿ ಅವ್ರಿಗೆ ಹಾರ ಹಾಕ್ತಾರೆ. ಹೇಳೋದೆಲ್ಲ ಮುಸಲ್ರ ವಿರುದ್ಧ, ಮಾಡೋದೆಲ್ಲ ಹಿಂದೂ ವಿರೋಧಿ ಕೆಲಸ.
ಹೇಳ್ತಾರೊಂದು ಮಾಡ್ತಾರೊಂದು. ಹಿಂದೂ ಹುಲಿ ಹಿಂದೂ ಹುಲಿ ಅಂತಾರ, ಎಲ್ಲ ಮುಸಲ್ಮಾನ್ ಕೂಡ ಚಲೋ ಅದಾರ ಇವರು. ಒಂದು ಕೆಲಸ ಮಾಡಿರಿ ಬಸವನಗೌಡ್ರ, ಇದೇನು ಹೇಳಿಕೆ ಕೊಡ್ತೀರ, ಇದಕ್ಕೆ ಈ ಗಾಡಿ ಒಡೆದು ಬಿಡ್ರಿ, ಒಡೆದು ನೀವು ಮುಸಲ್ರು ಭಾಳ ಚಂದ ಇದ್ದು ಬಿಡ್ರಿ. ಹಾಂ, ಹಿಂಗೆ ಹಿಂಗೆ ಹೇಳಿಕೆ ಕೊಟ್ಟು ಇದು ಮಾಡೋದು ಎಲ್ಲ ಮಾಡ್ತೀರಿ, ಹಿಂದಾಡ್ಸಿ ನೀವು ಅವ್ರ ಗುಡಿ ಎಲ್ಲ ಒಂದೇ ಇರ್ತೀರಿ. ಅದ್ರ ಸಂಬಂಧ ಏನು ಮಾಡಿರಿ, ಈಗ ನೋಡಿರಿ, ಈಗ ನೀವು ಇಟ್ಟು ದಿವ್ಸ ಬುರ್ಕಾ ಹಾಕ್ದವ್ರು ದಾಡಿ ಬಿಟ್ಟವ್ರು ಬರಬೇಡತ್ತೀರಿ. ಇವತ್ತು ಬುರ್ಕಾ ಹಾಕ್ದವ್ರು ದಾಡಿ ಬಿಟ್ಟವ್ರಲಿಂದ ಇವತ್ತು ಬಿ ಜೆ ಪಿ ಮೇಯರ್ ಆದ್ರು. ಹಾಂ, ನೀವು ಹೇಳೋದು ಒಂದು ಮಾಡ್ತೀರಿ, ಮಾಡೋದು ಒಂದು ಮಾಡ್ತೀರಿ. ಹಾಂ, ನೀವು ಏನಾರ ಒಟ್ಟು ನಿಮ್ಮ ಹೇಳಿಕೆಗೆ ನೀವು ಬದ್ದಾಗೆ ಇರಂಗಿಲ್ಲ. ಬಸನಗೌಡ್ರು ಒಮ್ಮೊಮ್ಮೆ ಏನಾಗ್ಬಿಡ್ತಾರೆ, ಕಟ್ಟರ್ ಹಿಂದೂವಾದಿಗಳಾಗ್ತಾರೆ, ಒಮ್ಮೊಮ್ಮೆ ಜಾತ್ಯತೀತವಾದಿಗಳಾಗ್ತಾರೆ, ಒಮ್ಮೊಮ್ಮೆ ಏಕದಮ್ ಲಿಂಗಾಯತರಾಗ್ತಾರೆ, ಒಮ್ಮೊಮ್ಮೆ ಟೂ ಎ ನಾಯಕರಾಗ್ತಾರೆ. ಏನು ಆಗಬೇಕು ಅನ್ನೋದು ಅವರೇ ಕನ್ಫ್ಯೂಷನ್ಯಾಗ ಅದಾರ. ಪೂರಾ ಒಂದು ಸೈಡ್ ಹಿಂಗೆ ಒಮ್ಮೆ ಕಟ್ಟರ್ ಹಿಂದೂನೂ ಆಗಂಗಿಲ್ಲ, ಒಮ್ಮೆ ಜಾತ್ಯತೀತನೂ ಆಗಂಗಿಲ್ಲ. ನಾವು ಹಿಂದಕ್ಕೆ ನೋಡಿ ಜಿ ಜೆ ಡಿ ಎಸ್ನಾಗ ಇದ್ದಾಗ ಬರೀ ಫೇಸ್ಬುಕ್ನ್ಯಾಗ ದೋಸ್ತಿ ಆಯ್ತು ಅಂತ ಹೇಳಿ ಕಿಶಿಂದ ಬಂದು ಇಲ್ಲ ಅವ್ರ ಮನ್ಯಾಗ ಬಿರಿಯಾನಿ ಇದು ಎಲ್ಲ ಮಾಡ್ಯಾರ. ಮನೆ ಮನೆ ನೋಡಿ ಜಮೀರ್ನ ಇದಕ್ಕೆ ಆಫೀಸ್ಗೆ ಹೋಗಿ ಹಲಾಲ ಚಾ ಕುಡ್ದು ಅಂದ್ರೆ ಅಲ್ಲಿ. ಹಾಂ, ಇವು ಎಲ್ಲ ಇಂಥವು ನಾಟಕ ಬಿಡ್ರಿ ಗೌಡ್ರ, ನಿಮಗೆಲ್ಲ ನಾವು ನಿಮ್ದು ರಾಜಕೀಯ ಭಾಳ ನೋಡ್ಕೋತ ಬಂದೀವಿ. ನೀವೊಬ್ರು ಅವಕಾಶವಾದಿ ರಾಜಕಾರಣಿಗಳದಿರಿ, ನಿಮ್ಗೆ ಹೆಂಗೆ ಬರ್ತದ ಹಂಗೆ ಹೊಡಿತೀರಿ. ನೀವು ಮಾಡಿದ್ದೆಲ್ಲ ಸರಿ, ಮತ್ತೊಬ್ರು ಮಾಡಿದ್ದೆಲ್ಲ ಸುಳ್ಳ. ಒಟ್ಟು ಬಿ ಜೆ ಪಿ ಇವತ್ತು ನಮ್ಮ ಕರ ಬಿಜಾಪುರ ಜಿಲ್ಲೆ ಒಳಗೆ ಬಿ ಜೆ ಪಿ ಅಂತರೂ ಇವತ್ತಿನ ಏನು ಪರಿಸ್ಥಿತಿ ಬಂದದ, ಮುಸಲ್ರ ಸಪೋರ್ಟ್ ತೊಗೊಂಡೇನು ಮೇಯರ್ ಆಗ್ಯಾರ, ಈ ಪರಿಸ್ಥಿತಿ ಬರ್ಲಾಕ ಕಾರಣ ಬಸವನಗೌಡ್ರೇ ರೀ. ಬಸವನಗೌಡರು ಇದೇ ಈಗೇನು ಮುಸಲ್ರ ಕಾಲು ಬಿತ್ತು ಅಂದಾರಲ್ಲ, ಇದೇ ಬದಲಿ ಅಪ್ಪು ಪಟ್ಟಣ ಶೆಟ್ಟಿ ಅವ್ರಿಗೆ, ವಂದಾಲ್ ಉಮೇಶ್ ಅವ್ರಿಗೆ, ರಮೇಶ್ ಬಿದ್ನವ್ರಿಗೆ ಇನ್ನೊಂದಿಷ್ಟು ಮಂದಿಗೆ ಹೇಳಿದ್ರಂದ್ರೆ ಅವರೇ ಯಾರೋ ಒಂದಿಷ್ಟು ಪಕ್ಷೇತರ ತಂದು ಕೊಡ್ತಿದ್ರು. ಇವತ್ತು ಮುಸಲ್ರ ಕಾಲು ಬೀಳೋ ಪರಿಸ್ಥಿತಿ ಬರ್ತಿದ್ದಿಲ್ಲ. ಹಿಂದಕ್ಕೆ ವಾರ್ಡ್ ಈಗ ಏನು ಹಿಂದಕ್ಕೆ ವಾರ್ಡ್ ನಂಬರ್ ಇಪ್ಪತ್ನಾಲ್ಕರೊಳಗೆ ಎಲ್ಲಾರು ನೋಡ್ರಿ ಏನು ವಿಮಲಾ ರಫೀಕ್ ಕಾಣೆ ಅಂತ ಎಲ್ಲಾರು ನೋಡ್ರಿ ಅಂತ ಗೌಡ್ರು ಮನ್ನಗಂಡು ಅರ್ಬಟ್ಲಿಂದ ಘರ್ಜಿಸಿದ್ ನೋಡಿದ್ವಿ ಮುಸಲ್ರ ಬಗ್ಗೆ. ಇವತ್ತು ಅದೇ ಬುರ್ಕಾವ ಏನೋ ಮಹಿಳೆಗೆ ತಂದು ಕಿಶಿಂದ ಇವತ್ತು ಮೇಯರ್ ಇಲೆಕ್ಷನ್ಗೆ ಸಪೋರ್ಟ್ ತೊಗೋತಾರ. ಅವಾಗಿಂದ ಹೇಳಿಕೆ ಈಗಿಂದ ಇದು ಅವು ಹೇಳಿಕೆ ನಡೆ ನುಡಿ ಎರಡೂ ಒಂದೇ ಅಲ್ಲ ಬಸವನಗೌಡ್ರದು. ನುಡಿ ಒಂದು ಬೇರೆ ಇರ್ತದ, ನಡೆ ಒಂದು ಬೇರೆನೇ ಇರ್ತದ. ಒಟ್ಟ ಇವ್ರು ತಮ್ಮ ಮನ್ಸಿಗೆ ಬಂದಾಗ ಒಟ್ಟ ಅವಕಾಶವಾದಿ ರಾಜಕಾರಣಿಗಳು ಇವರು, ಮತ್ತೊಂದು ಅದು ಬಿಟ್ಟರೆ ಮತ್ತೊಂದು ಏನೂ ಇಲ್ಲ. ಈ ಬಸವನಗೌಡರು ಇಬ್ಬರು ಕ ಪ ಮುಸಲ್ರು ಕರ್ಕೊಳ್ಳೋ ಬದ್ಲಿ ಇದೇ ಏನೈತಿ ವಿಮಲಾ ರಫೀಕ್ ಕಾಣೆ ಏನದಾರಲ್ಲ, ಅವ್ ಆ ವಿಮಲಾನು ಬಾಯಿಯವರು ಹಿಂದೂನೇ ಅವರು, ಅವರಿಗೆ ಉಪಾಧ್ಯಕ್ಷ ಮಾಡ್ತೀನಿ ಅಂದಿದ್ರಂದ್ರೆ ಅವರೇ ಬಂದು ಬಿಡ್ತಿದ್ರು. ಅಲ್ತಾಫ್ ಇಟ್ಗಿನೂ ಬಿ ಜೆ ಪಿ ಅವನೇ ಹಿಂದಕ್ಕೆ, ಇವ ಮುಸಲ್ರ ಅದಾನ ಕಾರಣದ್ಲಿಂದ ಅವನಿಗೆ ಟಿಕೆಟ್ ಕೊಟ್ಟಿಲ್ಲ, ಅವನಿಗೆ ಅವ್ನು ಪಕ್ಷೇತರ ಆರಿಸಿ ಬಂದ.
ಈಗ ನೀವು ಇನ್ನೊಂದು ದಿವ್ಸ ಮಂದಿ ಹಿಂದೂಗಳಿಗೆ ಅಶೋಕ್ ನ್ಯಾಮಗೊಂಡಗ ಮತ್ತು ವಿಮಲಾ ಅವ್ರಿಗೆ ನೀವೇ ಬಿ ಜೆ ಪಿಗೆ ತೊಗೊಂಡ್ಬಿಟ್ಟಿದ್ರಂದ್ರೆ ಈ ಪರಿಸ್ಥಿತಿನೇ ಬರ್ತಿದ್ದಿಲ್ಲ. ನೀವು ಏನು ಮಾಡೀರಿ, ಒಟ್ಟು ನಿಮ್ಮ ಮನ್ಸಿಗೆ ಬಂದಂಗೆ ಮಾಡಿ ಇವತ್ತು ನಿಮ್ದು ಡೊಂಗಿ ಹಿಂದುತ್ವ ಫೇಲ್ ಫೇಲ್ ಆಗ್ಬಿಡ್ತು ಇವತ್ತು. ನಿಮ್ದೇನು ಹಿಂದುತ್ವ ಹಿಂದುತ್ವ ಹತ್ತಿರಲ್ಲ, ಇದು ಡೊಂಗಿ ಅನ್ನೋದು ಸಾಹಿತ್ಯ ಆಗ್ಬಿಡ್ತು ಇವತ್ತು. ಬಸನಗೌಡ್ರು ಒಮ್ಮೊಮ್ಮೆ ಏನಾಗ್ಬಿಡ್ತಾರೆ, ಕಟ್ಟರ್ ಹಿಂದೂವಾದಿಗಳಾಗ್ತಾರೆ, ಒಮ್ಮೊಮ್ಮೆ ಜಾತ್ಯತೀತವಾದಿಗಳಾಗ್ತಾರೆ, ಒಮ್ಮೊಮ್ಮೆ ಏಕ್ದಮ್ ಲಿಂಗಾಯತರಾಗ್ತಾರೆ, ಒಮ್ಮೊಮ್ಮೆ ಟೂ ಎ ನಾಯಕರಾಗ್ತಾರೆ. ಏನು ಆಗಬೇಕು ಅನ್ನೋದು ಅವರೇ ಕನ್ಫ್ಯೂಷನ್ಯಾಗ ಅದಾರ. ಪೂರಾ ಒಂದು ಸೈಡ್ ಹಿಂಗೆ ಒಮ್ಮೆ ಕಟ್ಟರ್ ಹಿಂದೂನೂ ಆಗಂಗಿಲ್ಲ, ಒಮ್ಮೆ ಜಾತ್ಯತೀತನೂ ಆಗಂಗಿಲ್ಲ. ನಾವು ಹಿಂದಕ್ಕೆ ನೋಡಿ ಜಿ ಜೆ ಡಿ ಎಸ್ನಾಗ ಇದ್ದಾಗ ಬರೇ ಫೇಸ್ಬುಕ್ನ್ಯಾಗ ದೋಸ್ತಿ ಆಯ್ತು ಅಂತ ಹೇಳಿ ಕಿಶಿಂದ ಬಂದು ಇಲ್ಲ ಅವ್ರ ಮನ್ಯಾಗ ಬಿರಿಯಾನಿ ಇದು ಎಲ್ಲ ಮಾಡ್ಯಾರ. ಮನೆ ಮನೆ ನೋಡಿ ಜಮೀರ್ನ ಇದಕ್ಕೆ ಆಫೀಸ್ಗೆ ಹೋಗಿ ಹಲಾಲ ಚಾ ಕುಡ್ದು ಅಂದ್ರೆ ಅಲ್ಲಿ. ಆ ಇವು ಎಲ್ಲ ಇಂಥವು ನಾಟಕ ಬಿಡ್ರಿ ಗೌಡ್ರ, ನಿಮ್ಗೆಲ್ಲ ನಾವು ನಿಮ್ದು ರಾಜಕೀಯ ಭಾಳ ನೋಡ್ಕೋತ ಬಂದೀವಿ. ನೀವೊಬ್ರು ಅವಕಾಶವಾದಿ ರಾಜಕಾರಣಿಗಳದಿರಿ, ನಿಮ್ಗೆ ಹೆಂಗೆ ಬರ್ತದ ಹಂಗೆ ಹೊಡಿತೀರಿ. ನೀವು ಮಾಡಿದ್ದೆಲ್ಲ ಸರಿ, ಮತ್ತೊಬ್ರು ಮಾಡಿದ್ದೆಲ್ಲ ಸುಳ್ಳ. ಒಟ್ಟು ಬಿ ಜೆ ಪಿ ಇವತ್ತು ನಮ್ಮ ಕ ಬಿಜಾಪುರ ಜಿಲ್ಲೆ ಒಳಗೆ ಬಿ ಜೆ ಪಿ ಅಂತರೂ ಇವತ್ತಿನ ಏನು ಪರಿಸ್ಥಿತಿ ಬಂದದ, ಮುಸಲ್ರ ಸಪೋರ್ಟ್ ತೊಗೊಂಡೇನು ಮೇಯರ್ ಆಗ್ಯಾರ, ಈ ಪರಿಸ್ಥಿತಿ ಬರ್ಲಾಕ ಕಾರಣ ಬಸವನಗೌಡ್ರೆ ರೀ.
ನಿನ್ನೆ ಮಹಾನಗರ ಪಾಲಿಕೆ ಮೇಯರ್ ಮತ್ತು ಡೆಪ್ಯೂಟಿ ಮೇಯರ್ ಎಲೆಕ್ಷನ್ ಸಂದರ್ಭದಲ್ಲಿ ಒಂದು ಘಟನೆ ಕಂಡು ಬಂದಿದೆ. ನಮ್ಮ ನಗರ ಶಾಸಕರು ಯಾವಾಗಲೂ ಬುರ್ಕಾದವರು ಮತ್ತು ಮುಸಲ್ರು ನಮ್ಮಲ್ಲಿಗೆ ಬರಬಾರ್ದು ಅಂಥೇಳಿ ನಾವು ಕೆಲವಾರು ಸಲ ಸಾಹೇಬ್ರದ್ದು ಸ್ಟೇಟ್ಮೆಂಟ್ ನೋಡಿದ್ದೀವಿ. ನಿನ್ನೆ ದೇವರ ಒಂದು ಒಳ್ಳೆ ಅವಕಾಶ ಮಾಡಿದ್ದು ಬಿಜಾಪುರ ನಗರ ಎಲ್ಲ ಜನರಿಗೆ. ಅವರು ಸಾಹೇಬರು ತಮ್ಮ ಗಾಡಿ ಗಾಡಿಯಲ್ಲಿ ಬುರ್ಕಾ ಹಾಕೊಂಡಿದ್ದವ್ರಿಗೆ ಮತ್ತು ಅಲ್ತಾಫ್ ಇಡ್ಗಿ ಕಾರ್ಪೊರೇಟರ್ ಇಬ್ಬರು ಮುಸಲ್ರಿಗೆ ಕರ್ಕೊಂಡು ಕಾರ್ಪೊರೇಷನ್ ಮೇಯರ್ ಡೆಪ್ಯೂಟಿ ಮೇಯರ್ ಎಲೆಕ್ಷನ್ಗೆ ಬಂದಿದ್ದರು. ಒಂದನೇದು. ಎರಡನೇದು, ಈ ಎಲ್ಲ ಏನು ಮೇಯರ್ ಡೆಪ್ಯೂಟಿ ಮೇಯರ್ ಎಲೆಕ್ಷನ್ದು ಪ್ರೊಸೀಡಿಂಗ್ ಇದೆ, ಇದು ನಮ್ಮ ಪ್ರಕಾರ ಇಲ್ಲಿಗಲ್. ಯಾಕಂದರೆ ಇದು ಎಲ್ಲ ಕೇಸ್ ಹೈಕೋರ್ಟ್ ಒಂದು ಆದೇಶ ಆಗಿದೆ. ಇವರು ಸದಸ್ಯರಲ್ಲ ಅಂತ ಹೇಳಿ ನಾವು ಒಂದು ಬಿಜಾಪುರದ್ದು ಒಂದು ರಿಟ್ ಪಿಟಿಷನ್ ಹಾಕಿ ಪ್ರಕಾಶ್ ಮಿರ್ಜಿಯವರು ಮತ್ತು ಮೈನು ಬಿಳ್ಗಿಯವರದು ರಿಪ್ರೆಸೆಂಟೇಷನ್ ಮಾಡುವವರು ವಕೀಲರು ನಮ್ಮ ಮುಕ್ತ್ಯಾರ್ ದಖ್ನಿ ಮತ್ತು ಅಮಿತ್ ಮಮದಾಪುರ್ ಸಾಹೇಬರು ಒಂದು ಒಳ್ಳೆ ಒಂದು ಲೀಗಲ್ ಟೀಮ್ ಒಂದು ಸಂದರ್ಭ ಮಾಡಿ ಅವರು ಇಡೀ ಕರ್ನಾಟಕದಲ್ಲಿ ಇದು ಫಸ್ಟ್ ಕೇಸ್ ನನ್ಗೆ ಅನ್ಸು ಮಟ್ಟಿಗೆ ಇವರು ಚಾಲೆಂಜ್ ಮಾಡಿದ್ದಾರೆ. ಯಾಕಂದ್ರೆ ಇವರು ಕಾರ್ಪೊರೇಟರ್ಸ್ದು ರೋಲ್ ಆ್ಯಂಡ್ ರೆಸ್ಪಾನ್ಸಿಬಿಲಿಟಿ ರೆಸ್ಪಾನ್ಸಿಬಿಲಿಟಿ ಏನಿದೆ ಅಂತ ಹೇಳಿ ಇಡೀ ರಾಜ್ಯಕ್ಕೆ ಮತ್ತು ದೇಶಕ್ಕೆ ಒಂದು ಸಂದೇಶ ಕೊಡೋದು ಒಂದು ನ್ಯಾಯಾಲಯದಲ್ಲಿ ಒಂದು ಯಾಚಿಕೆ ಒಂದು ಹಾಕಿದ್ದಾರೆ. ಇದು ಪ್ರೊಸೀಡಿಂಗ್ ತಂದು ಕೋರ್ಟಿಗೆ ಹಾಜರು ಪಡ್ಬೇಕಂತೇಳಿ ಉಚ್ಚ ನ್ಯಾಯಾಲಯ ಒಂದು ಆದೇಶ ಮಾಡಿದ್ದೆ twenty four January twenty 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 ಫೈವ್ದಲ್ಲಿ. ಇದು ಸ್ಟೋರಿ ಏನಿದೆ ಅಂದರೆ ಎರಡು ಡಿಫ್ರೆಂಟ್ ಕೇಸ್ ಫೈಲ್ ಆಗಿ ಆಗಿದ್ದಾವೆ. ಒಂದನೇದು ಕಿರಣ್ ಪಾಟೀಲ್ ಅವರು ನಾಲ್ಕು ಎಮ್ ಎಲ್ ಸಿಯನ್ನು ಇಲ್ಲಿಗಲಿ ಜನರೇಟ್ ಮಾಡಿದ್ದಾರೆ. ಇದು ವೋಟ್ ಮೆಜಾರಿಟಿ ಪ್ರೂವ್ ಮಾಡ್ಬೇಕಂತ ಹೇಳಿ ಇವರು ಕಾಂಗ್ರೆಸ್ ಅವರು ರಿಜಿಸ್ಟರ್ ಮಾಡ ಮಾಡಿದ್ದಾರೆ ಅಂತ ಹೇಳಿ ಅವ್ರದ್ದು ಕ್ಲೇಮ್ ಇದೆ. ಸೆಕೆಂಡ್ ಪ್ರೇಯರ್ ಮಾಡಿದ್ದು ಮೈನು ಬೀಳಗಿ ಮತ್ತು ನಮ್ಮ ಪ್ರಕಾಶ್ ಮಿರ್ಜಿ ಅವರು. ಇವರು ಯಾರೂ ಪ್ರಾಪರ್ಟಿ ಡಿಕ್ಲರೇಷನ್ ಮಾಡಿಲ್ಲ. ಇವರು ಸೆಕ್ಷನ್ ನೈನ್ಟೀನ್ ಒನ್ ಆ್ಯಂಡ್ ಟೂದಲ್ಲಿ ಒಂದು ಪ್ರೇಯರ್ ಮಾಡಿದ್ದಾರೆ. ಕಾರ್ಪೊರೇಷನ್ ಆ್ಯಕ್ಟ್ ಇದು ಏನು ಹೇಳ್ತದೆ ಅಂದರೆ ಇವರು ಪ್ರಮಾಣ ತಗೊಂಡಿಲ್ಲ ಒಂದನೇ ಪ್ರೇಯರು. ಸೆಕೆಂಡ್ ಪ್ರೇಯರ್ ಏನೈತೆ, ಇವರು ಆಸ್ತಿ ಘೋಷಣೆ ಮಾಡಿಲ್ಲ, ಇವರು ಡಿಸ್ಕ್ವಾಲಿಫೈ ಆಗ್ಬೇಕಂತ ಹೇಳಿ ಇವರು ಕಾರ್ಪೊರೇಷನ್ಗೂ ಒಂದು ಇನ್ಫಾರ್ಮ್ ಮಾಡಿದ್ದಾರೆ. ತಂತಾನೇ ಡಿಸ್ಕ್ವಾಲಿಫೈ ಮಾಡ್ಬೇಕಂತ ಹೇಳಿ ಇವರು ವೇಟ್ ಮಾಡಿದ್ದಾರೆ. ಕಾರ್ಪೊರೇಷನ್ದವರು ಇದು ಮಾಡಬೇಕು, ಆ್ಯಕ್ಷನ್ ತಗೋಬೇಕಂತ ಹೇಳಿ ಇದು ಮಾಡಿದ್ದಾರೆ. ಬಟ್ ಅವರು ಕೇರ್ ಮಾಡ್ಲಾರ್ದಕ್ಕೆ ಇವರು ಏನು ಮಾಡಿದ್ದಾರೆ, ಹೈಕೋರ್ಟಿಗೆ ಇದು ರಿಟ್ ಪಿಟಿಷನ್ ಫೈಲ್ ಮಾಡಿದ್ದಾರೆ. ಅದರಲ್ಲಿ ಅದರಲ್ಲಿ ಹೈಕೋರ್ಟ್ನು ಈ ವಿಷಯನೂ ಸೀರಿಯಸ್ ಇದೆ, ಇದ್ರ ಬಗ್ಗೆ ಸೀರಿಯಸ್ ಆ್ಯಕ್ಷನ್ ತಗೋತೈತಿ ಅಂತ ಹೇಳಿ ನಮಗೊಂದು ವಿಚಾರ ಇದೆ. ಇನ್ಶಾಲ್ಲ ಇವತ್ತಿಲ್ಲ ನಾಳೆಗೆ ಇದು ನ್ಯಾಯ ಸಿಗ್ತದ. ಮತ್ತು ಸಂವಿಧಾನ ವಿರೋಧಿ ಯಾರು ಏನು ಕೆಲಸ ಮಾಡ್ತಾ ಇದ್ದಾರೆ ಅಂತ ಹೇಳಿ ಇದು ಜನರಿಗೆ ಗೊತ್ತಾಗಬೇಕು. ಇವರು ಎಲ್ಲರೂ ಕಾರ್ಪೊರೇಟರ್ಸರು they don't have they don't know what is the role and responsibility of a corporator and ಇವರು ಯಾವ ಥರ ಕೆಲಸ ಮಾಡ್ಬೇಕಂತ ಹೇಳಿ ಇವರು ಜನರದ್ದು ಕೆಲಸ ಮಾಡೋದು ಸೆಕೆಂಡ್ರಿ, ತಮ್ಮ ಅಧಿಕಾರ ತಮ್ಮ ರೋಲ್ ಆ್ಯಂಡ್ ರೆಸ್ಪಾನ್ಸಿಬಿಲಿಟಿ ಏನಿದೆ ಅಂತ ಹೇಳಿ ಇವರು ವಿಚಾರ ಮಾಡಬೇಕು. They should have to resign because they don't know their role and responsibility.
ಅಂದರೆ ನಾಳೆ ನ್ಯಾಯಾಲಯದ ತೀರ್ಪು ಏನು ಬರ್ಬೋದು ಅನ್ನೋ ನಿರೀಕ್ಷೆ ಇದೆ?
ಹಾಂ, ಕಾರ್ಪೊರೇಷನ್ ಕಮಿಷನರ್ ತಂತಾನೇ ಇದು ಇವ್ರು ಯಾರು ಆಸ್ತಿ ಘೋಷಣೆ ಮಾಡಿಲ್ಲ ಅಂತ ಹೇಳಿ ಒಂದು ಪತ್ರ ಬರೆದಿದ್ದಾರೆ ಗೌರ್ಮೆಂಟಿಗೆ. ಅದೇ ಸೇಮ್ ರೆಕಾರ್ಡ್ ಅವರು ಕೋರ್ಟಲ್ಲಿ ಪ್ರೊಡ್ಯೂಸ್ ಮಾಡ್ತಾರೆ. ಆ್ಯಂಡ್ ಕಾನ್ಸ್ಟಿಟ್ಯೂಷನ್ ಇದೇ ಹೇಳ್ತದೆ, ಇವರು ಆಸ್ತಿ ಘೋಷಣೆ ಮಾಡಿಲ್ಲಪ್ಪ ಅಂದರೆ ಇವರು ಡಿಸ್ಕ್ವಾಲಿಫೈ ಆಗ್ತಾರೆ, ಹಂಡ್ರೆಡ್ ಪರ್ಸೆಂಟ್ ಆಗ್ತಾರೆ.
ಹಂಡ್ರೆಡ್ ಪರ್ಸೆಂಟ್. ತಮ್ಮ ಹೆಸರು?
ಅಜೀಮ್ ಇನಾಮ್ದಾರ್.
ಯಾರ ಪರವೂ ಅಲ್ಲ, ಯಾರ ವಿರುದ್ಧವೂ ಅಲ್ಲ. Sayankala Express, ಇದು ಜನಪರ.